Sir, all party
ಎಲ್ಲ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಶಾಂತಿ ನೆಲೆಸಲಿ ಅಂತೇಳಿ ಹಾರೈಸ್ತೇನೆ.
ಸರ್ ಇವತ್ತು
ಸರ್, ಹಿತ್ಲು ಗಿಡ ಮದ್ದಲ್ಲ ಅಂತ ನೀವು ಹೇಳ್ದಾಗ, ಯುದ್ಧ ಬೇಡ ಅಂತ ಹೇಳಿದಾಗ ಎಲ್ಲರೂ ಮುಗಿ ಬೀಳಕ್ಕೆ ಟ್ರೈ ಮಾಡಿದ್ರು ಸರ್. ಯಾವ್ದೋ ಪಕ್ಕದ ದೇಶದವ್ರು ಹೇಳ್ದಾಗ ಸುಮ್ಮನೆ.
ನಾನು ಅದ್ರ ಬಗ್ಗೆ ಮಾತಾಡಲ್ಲ.
ಸರ್
Welcome ಮಾಡ್ತೇನೆ.
sir, ಈಗ ಆಲ್ ಪಾರ್ಟಿ ಮೀಟಿಂಗು
ಇವತ್ತು ಎರಡೂ ದೇಶಗಳ ಸೇನಾಧಿಕಾರಿಗಳ ಪ್ರಮುಖವಾದ ಸಭೆ ಇದೆ ಇವತ್ತು.
ಆ
ಇವತ್ತು ದೇಶಕ್ಕೆ ಬಹಳ ಇಂಪಾರ್ಟೆಂಟ್ ಡೇ, ಯಾಕೆಂದ್ರೆ ಇಬ್ಬರದ್ದು ಸಹ ಸಭೆ ಇದೆ.
ಗೊತ್ತಿಲ್ಲ ನನಗೆ. ಈಗ ಸೀಸ್ ಫೈರು ಡಿಕ್ಲೇರ್ ಮಾಡಿದ್ದಾರೆ, ಎರಡೂ ದೇಶಗಳು ಒಪ್ಕೊಂಡಿದ್ದಾವೆ ಅಂತ ಹೇಳಿದ್ದಾರೆ. ಡಿ ಜಿ ಎಮ್ ಒಗಳು ಸಭೆ ನಡೀತದೆ, ಅಲ್ಲಿ ಏನು ತೀರ್ಮಾನ ಆಗುತ್ತೆ ನೋಡೋಣ.
sir, Rahul Gandhi ಅವರು ಲೆಟ್ರ್ ಬರೆದ್ರೇನು, ಖರ್ಗೆ ಅವರು ಲೆಟ್ರ್ ಬರೆದ್ರೇನು, ಆಲ್ ಪಾರ್ಟಿ ಮೀಟಿಂಗ್ ಕರೀದೇ ಇರೋದು ಎಷ್ಟು ಸೂಕ್ತ ಸರ್?
ಇಲ್ಲ ಇಸಿ ನನ್ನ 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 ಪ್ರಕಾರ ಅವರು ಆಲ್ ಪಾರ್ಟಿ ಮೀಟಿಂಗು ಕರಿಬೇಕಾಗಿತ್ತು.
ಯಾಕಂದ್ರೆ ದೇಶದ ಜನರಿಗೆ ಗೊತ್ತಾಗೋದು ಬೇಡ ಸರ್.
Before the before the ceasefire ಮಾಡೋಕ್ಕೆ ಮುಂಚಿತವಾಗಿ ಆಲ್ ಪಾರ್ಟಿ ಮೀಟಿಂಗು ಕರಿಬೇಕಾಗಿತ್ತು.
Session ಕರೆದಿಲ್ಲ.
ಜೊತೆಗೆ ಪಾರ್ಲಿಮೆಂಟ್ನು ಕೂಡ ಕರಿಬೇಕು. Because it's a very serious matter.
Sir, ಅವರು ಯುದ್ಧ ವಿರಾಮ ಅಂತ ಅಂದ್ರು ಮತ್ತೆ ಫೈರ್ ಮಾಡ್ತಾ ಇದ್ದಾರೆ. ಅವರು ನಂಬೋ ಪರಿಸ್ಥಿತಿ ಪಾಕಿಸ್ತಾನದವ್ರನ್ನ.
ಬೇರೆ ಸಿ ಫೈರಿಂಗ್ ಆಗಿಲ್ವಲ್ಲಯ್ಯ ಈಗ. ಅದಕ್ಕೆ ಡಿ ಜಿ ಎಮ್ ಒಗಳು ಸಹಿತ ಮೀಟಿಂಗ್ ಮಾಡ್ತಾರಲ್ಲ, ಅವ್ರು ಏನು ತೀರ್ಮಾನ ಮಾಡ್ತಾರಲ್ಲ, ಅಲ್ಲಿ ಏನೇನು ಚರ್ಚೆ ನಡೀತದೆ
ಇದಾಗಿದ್ದು ಫೋರ್ಸಸ್ ಫೈಟ್ ಮಾಡಿರೋದು. ಒಂದು ಪೊಲಿಟಿಕಲ್ ಪಾರ್ಟಿ ತಗೊಂಡೋಗಿ ಅವ್ರ ನಾಯಕ
ಅದು.
ದೇಶದ ಸೆಲೆಬ್ರೇಷನ್ ನಾವು ಗೆದ್ದಿದ್ದೀವಿ ಅಂತ ಮಾಡೋದು.
Yeah, credit should go to our army. ಯಾರಿಗೂ ಇದು ಯಾವ political person. Credit should go to our army, defence ಇದೆಲ್ಲ ಅವರಿಗೆ ಹೋಗ್ಬೇಕು.
ಸರ್, ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನದವ್ರು ಹೋದ್ರೆ ಹೋಗಿದ್ದಾರೆ.
ಹಾಂ,
ರಾಜ್ಯದಲ್ಲಿರೋ ಎಲ್ಲ ಪಾಕಿಸ್ತಾನಿ ಪ್ರಜೆಗಳು ವಾಪಸ್ ಕಳಿಸಿದ್ದಾರೆ ಸರ್.
ಪಾಕಿಸ್ತಾನಿ ಪ್ರಜೆಗಳು ವಾಪಸ್ ಕಳಿಸಿ ಅಂತ.
ಅದೇ ಬೆಂಗ್ಳೂರು ಮೈಸೂರಿನಲ್ಲಿ ಮೂರು ಜನ ಮಕ್ಕಳು ಮಾತ್ರ ಇದ್ದಾರೆ, ಬಾಕಿಯವರೆಲ್ಲ ಹೊರ್ಟೋಗಿದ್ದಾರೆ ಇಡೀ ರಾಜ್ಯದಲ್ಲಿ.
ಹಾಂ ಸರ್, ಅಲ್ಲ, ಇಡೀ ರಾಜ್ಯದಲ್ಲಿ ಎಲ್ಲರೂ
ಸರ್, ಜನರು ಈಗಲೂ ಇಂದಿರಾ
ಈ ಮೂರು ಮಕ್ಕಳು ಆರು ವರ್ಷದೊಳಗಡೆ ಇರ್ತಕ್ಕಂಥ ಮೂರು ಮಕ್ಕಳು. ಅದು ಏನಾಗಿದೆ ಅಂತಂದರೆ, ನಮ್ಮ ಹೆಣ್ಮಗಳು ಪಾಕಿಸ್ತಾನದವನು ಗಂಡ. ಸೊ ಹಂಗಾಗಿ ಮೂರು ಮಕ್ಕಳಾಗಿದ್ದಾವೆ. ಮೂರು ಮಕ್ಕಳು ಹೋಗಿದ್ರು ಬಾರ್ಡರ್ ಹತ್ರ, ಅಲ್ಲಿ ಯಾರು ಕರ್ಕೊಂಡು ಹೋಗೋಕ್ಕೆ ಬರಲಿಲ್ಲ ಅಂತೇಳಿ ವಾಪಸ್ ಬಂದರು.
ಸರ್ ಜನರು ಈಗಲೂ ಇಂದಿರಾ ಗಾಂಧಿ ಅವ್ರನ್ನ ಬಳಸ್ಕೊತಾರೆ.
ಮಾಡ್ತಾರೆ ಸಾವಿರದ ಒಂಬೈನೂರ ಎಪ್ಪತ್ತು.
ಈಗ ನಾನು ಎಪ್ಪತ್ತೊಂದರಲ್ಲಿ ಈಗಾಗಲೇ ಭಾಳ ವರ್ಷ ಆಗ್ಬಿಟ್ಟದೆ, ಮೂವತ್ತು ಇಪ್ಪತ್ತು ಮೂವತ್ತ್ನಾಲ್ಕು ವರ್ಷ ಆಗ್ಬಿಟ್ಟದೆ. ಈಗ ಮಾತಾಡೋಕ್ಕೆ ಹೋಗಲ್ಲ ನಾನು.
ಅಲ್ಲ, ಪ್ರತೀಕಾರ ಅಂದ್ರೆ ಅದು ಅಂತ.
ಹಾಂ, ಎಪ್ಪತ್ತೊಂಬತ್ತಲ್ವಾ, ಎಪ್ಪತ್ತೊಂದು ಎಪ್ಪತ್ತೊಂದು ಐವತ್ನಾಲ್ಕು ವರ್ಷ ಆಗ್ಬಿಟ್ಟದೆ.
ಎಪ್ಪತ್ತೊಂದು. ಅಲ್ಲ, ಪ್ರತೀಕಾರ ಅಂದ್ರೆ ಅದು ಅನ್ನೋ ರೀತಿಯಲ್ಲಿ ಮಾತಾಡ ಶುರುವಾಗಿದೆ ಅಂತ.
ಈಗ ನಾನು ಅದ್ರ ಬಗ್ಗೆ ಈಗ ನೀವು ಏಕೆ ವಾರ್ ಬಗ್ಗೆನೇ ಭಾಳ ಹೇಳ್ತಾ ಇದ್ದೀರಾ?
ಅಲ್ಲ, ವಾರ ಈಗ
ಸರ್ ಈಗ
ಸೀಸ್
ತರಿಸಿದ್ದೆ.
ಸರ್ ಈಗ ವಾರು
ಸೀಸ್ ಫೈರ್ ಆಗಿದೆ, ಮಾತಾಡ್ತಾ ಇದ್ದಾರೆ ಡಿ ಜಿ ಎಮ್ ಒಗಳು, ಮಾತಾಡಲಿ ನೋಡಿ.
Yes sir, yes
ಸರ್ ಎರಡು ವರ್ಷದ ಕಾರ್ಯಕ್ರಮ ಈಗ ವಾರ್ ನಿಂತಿದೆಯಲ್ಲ, ಮಾಡ್ತೀರಾ ಸರ್? ಎರಡು ನಿಮ್ಮ ಪಕ್ಷ
ಮಾಡಬೇಕು ಅಂತ ಮಾಡಿದ್ದೀವಿ. Because ಮೊನ್ನೆ ಕ್ಯಾಬಿನೆಟ್ನಲ್ಲಿ ಅದಿನ್ನೂ
ಸೀಸ್ ಫೈರ್ ಆಗಿದೆ
ಸೀಸ್ ಫೈರ್ ಆಗಿರಲಿಲ್ಲ. ನಾವು ರಾಹುಲ್ ಗಾಂಧಿಗೆ ಖರ್ಗೆ ಅವ್ರಿಗೆ ಹೇಳ್ಬಿಟ್ಟಿದ್ದು ಮೋಸ್ಟ್ ಲೈಕ್ಲಿ ಮುಂದೆ ಮುಂದಕ್ಕೆ ಹೋಗ್ಬೋದು ಅಂತ. ಈಗ ಅವರು ಸುರ್ಜೇವಾಲ ಅವರು, ವೇಣುಗೋಪಾಲ್ ಅವರು ರಾಹುಲ್ ಗಾಂಧಿಗೆ ಹೇಳ್ಬಿಟ್ಟಿದ್ರಂತೆ ಮುಂದಕ್ಕೆ ಹೋಗ್ಬೋದು ಅಂತ. ಈಗ ಅವ್ರು ಕೇಳ್ಬಿಟ್ಟು ಹೇಳ್ತೀವಿ ಅಂತ ಇವತ್ತು ಹೇಳಿದ್ದಾರೆ, ಇವತ್ತು ಸಾಯಂಕಾಲದೊಳಗಡೆ
ಸರ್. ಎರಡು ವರ್ಷಗಳ ಎರಡು ವರ್ಷದ ಸರ್ಕಾರ
sir, ಸಂಪುಟ ಪುನರ್ರಚನೆ ಬಗ್ಗೆ ಏನಾದ್ರು ಇದೆಯಾ ಸರ್?
ನಾವು ಮಾಡಬೇಕು ಅಂತ ಇದ್ದೀವಿ.
ಸರ್, ಎರಡು ವರ್ಷದ ಸರ್ಕಾರ ರೆಫರೆಂಡಮ್ಮು ಸಾರ್ವಜನಿಕರಿಗೆ ನಾವು ಮಾಡೋದು ಬೇರೆ ಸರ್.
ಸರ್ ಸಂಪುಟ
ಹ್ಞೂ
ನೀವು ಆಸ್ ಎ ಚೀಫ್ ಮಿನಿಸ್ಟರ್, ಯಾಕಂದರೆ ಕ್ಯಾಬಿನೆಟಲ್ಲಿ ನೀವು ಒಂದು ಸರ್ಕಾರ ನಡೆಸ್ತಾ ಇರೋದ್ರಿಂದ how do you rate your government sir?
ಹ್ಞೂ
ನಿಮ್ಮ ಸರ್ಕಾರನ ಯಾವ ಯಾವ ಥರ ರೇಟ್ ಮಾಡ್ತೀರಾ ಅಂತ ಇನ್ ಪರ್ಫಾರ್ಮೆನ್ಸ್ ವೈಸ್?
ಏನಾದರೂ ನುಡಿದಂತೆ ನಡೆದ ಸರ್ಕಾರ ಇದ್ದರೆ ನಮ್ಮದೇ ಸರ್ಕಾರ, ಕೊಟ್ಟ ಮಾತಿನಂತೆ ನಡ್ಕೊಂಡಿದ್ರೆ ನಮ್ಮ ಸರ್ಕಾರ.
ಸರ್ ಸಂಪುಟ ಪುನರ್ರಚನೆ ಬಗ್ಗೆ ಏನಾದರೂ ಇದೆಯಾ ಸರ್?
ಹ್ಞೂ
ಸಂಪುಟ ಪುನರ್ರಚನೆ ಬಗ್ಗೆ
ಈಗ ನೀನು ಪ್ರಶ್ನೆ ಕೇಳ್ತಾ ಇದೆಯಾ?
ಸಂಪುಟ ಪುನರ್ರಚನೆ ಮಾಡ್ತಾ ಇದ್ದೀರಾ, ಎರಡು ವರ್ಷ ಆಗ್ತಾ ಇರೋದ್ರಿಂದ.
ಅಲ್ಲ ನೀನು ಅಲ್ಲ ನೀನು ಮಾಡಬೇಕು ಅಂತ ಇದೆಯಾ?
ಅಲ್ಲ, ನಾವು ನಾನು ಯಾಕೆ ಮಾಡಿ, ನೀವು ಆಸ್ ಎ ಚೀಫ್ ಮಿನಿಸ್ಟರ್ ಒಂದು
ಸರಿ, ಮತ್ತೆ ನಾನು
ಆತರ
ನಿಮಿಷ.
ನಾನು ಮಾಡುವಾಗ ನಿನ್ಗೆ ಹೇಳ್ತೀನಿ,
ಅಲ್ಲ ಸರ್, ಆ ಥರದ್ದು ಇದೆಯಾ
ಅಲ್ಲ, ಆ ಥರ ಸಾಧ್ಯತೆ ಇದೆಯಾ ಅಂತ
ಮಾಡುವಾಗ ಹೇಳ್ತೀನಿ
ಸಿಚುಯೇಷನ್ ಅಂತ ಸರ್?
ತುಂಬಾ
ಆ ಥರ
ನಿನಗೆ.
ಎಕ್ಸ್ಪೆಕ್ಟೇಷನ್ ಇದೆ ಅಂತ ಸರ್,
ತುಂಬ ಜನ ಚೀಫ್.
ನನ್ನ ರಿಪ್ಲೈ ವಾಸ್ ರಿಪ್ಲೈ is
ಕಾಯ್ತಾ ಇದ್ದಾರೆ.
S,
ನಿಮಗೆ ಮಾಡುವಾಗ ಹೇಳ್ತೀನಿ.
ಮನೆ ಒಳಗಡೆನೆ ಮಾಡ್ಕೊಳಕ್ ಆಗಲ್ವಲ್ಲ ಸರ್.
Sir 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 ಡೊನಾಲ್ಡ್ ಟ್ರಂಪ್ ಅವ್ರು ಯೂಸ್ ಮಾಡಿದಂತಹ ಟ್ವಿಟ್ ಇದೆಯಲ್ಲ sir,
ಹಳೆ ಮೈಸೂರು ಭಾಗದಲ್ಲೂ ಕೂಡ ಸಚಿವ ಸ್ಥಾನಕ್ಕೆ.
ಆ
"Both the countries are using common sense" ಅಂತ ಹೇಳಿ ಒಂದು ಟ್ವೀಟ್ ಮಾಡಿದ್ದಾರೆ ಸರ್. ಆ ವರ್ಡ್ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಿದೆ ಸರ್.
ಯಾವುದು?
ಡೊನಾಲ್ಡ್ ಟ್ರಂಪ್ ಅವರು ಟ್ವೀಟ್ ಮಾಡಿದ್ರಲ್ಲ sir,
ಟ್ರಂಪ್ ಯೂಸ್ ಮಾಡಿದ್ದು.
ಅಮೆರಿಕ ಅಧ್ಯಕ್ಷರು ಒಂದು ಟ್ವೀಟ್
ಹಾಂ,
"Both the countries are using common sense" ಅಂತ.
ಮಾಡಿದ್ದಾರೆ.
ಈಗ ನೋಡಪ್ಪ, ಸೀಸ್ ಫೈರ್ ಆಗಿದೆ, ಸೀಸ್ ಫೈರ್ welcome ಮಾಡಿದ್ದೀನಿ, ಗೊತ್ತಾಯ್ತಾ?
ಎಸ್, ನೀವು ಅಷ್ಟಕ್ಕೆ ಸೀದಾಗ್ತಿದ್ದೀರಿ.
ಕಾರಣಗಳನ್ನು ಇವತ್ತು ಡಿ ಜಿ ಎಮ್ ಒಗಳು ಮೀಟಿಂಗ್ ಆದಮೇಲೆ ಏನು ಅಂತ ಗೊತ್ತಾಗುತ್ತೆ.
Yes sir, thank you.
Thank you.